ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ JK Kannada ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಕೆಲವರು ಕೇಳ್ತಾ ಇರ್ತಾರೆ, ಬೆಳಿಗ್ಗೆಯಿಂದ ಸಂಜೆವರೆಗೂ ಹೇಗೆ ಓಡಿಸ್ತಿರ್ತೀರಾ, ನಿಮಗೆ ಮೈಕೈ ನೋವಾಗಲ್ವಾ, ಇಲ್ಲ ಬೆಳಿಗ್ಗೆಯಿಂದ ಸಂಜೆವರೆಗೂ ಓಡಿಸ್ತಿರ್ತೀರಲ್ವ, ಅಷ್ಟು ಈಸಿನ ಗಾಡಿ ಓಡಿಸೋದು, ನಮಗೂ ಹೇಳ್ಕೊಡಿ ಯಾವ ಥರ ಗಾಡಿ ಓಡಿಸೋದು ಅಂತ ಕೆಲವರು ಕೇಳಿದ್ದೀರಾ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಗಾಡಿ ಓಡಿಸೋದು ಅಷ್ಟೊಂದೇನು ಕಷ್ಟ ಅಲ್ಲ, ಮತ್ತು ಅಷ್ಟೊಂದು ಈಸಿನೂ ಅಲ್ಲ. ನಾರ್ಮಲಾಗಿ ಕಾರ್ ಓಡ್ಸೋಕ್ಕೆ ಬರೋರು ಮತ್ತು ಗೇರ್ ಗಾಡಿ ಓಡ್ಸೋಕ್ಕೆ ಬರೋರು ಇದನ್ನು ಆರಾಮಾಗಿ ಓಡಿಸ್ಬೋದು. ಜಸ್ಟ್ ಕಾರ್ ಓಡ್ಸೋಕ್ಕೆ ಬರೋರು ಈ ಕಡೆ ಆ ಕಡೆ ಈ ಕಡೆ ಮಿರರ್ ಐತಲ್ವ ಆಟೋಗೆ, ಆ ಡಿಸ್ಟೆನ್ಸ್ ನೋಡಿಕೊಂಡ್ರೆ ಸಾಕು, ಆರಾಮಾಗಿ ಓಡಿಸ್ಬೋದು, ಅವ್ರಿಗೆ ಗೊತ್ತಿರುತ್ತೆ. ಮತ್ತು ಗೇರ್ ಗಾಡಿ ಓಡ್ಸೋಕ್ಕೆ ಕಲ್ತಿರೋರು ಆರಾಮಾಗಿ ಇದನ್ನು ಓಡಿಸ್ಬೋದು. ಹೇಗೆ ಓಡಿಸೋದು ಅಂತ ತಿಳಿಸ್ಕೊಡ್ತೀನಿ ಇವತ್ತು. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಆಟೋಗಳಲ್ಲಿ ಸುತ್ತಾಡ್ತಿದ್ದೆ. ಸೊ ನನಗೂ ಅವಾಗ ಆಸೆ ಇತ್ತು, ನಾನು ಒಂದ್ಸಲ ಆಟೋ ಓಡಿಸ್ಬೇಕು ಅಂತ. ಸೊ ನಾನೇ ಆಟೋ ಡ್ರೈವರ್ ಆಗ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ನಾನು ಹಳೆ ಕೆಲಸ ಮಾಡುವಾಗ ಆಟೋ ಫೀಲ್ಡಲ್ಲೆಲ್ಲ ಚೆನ್ನಾಗಿ ಅರ್ನಿಂಗ್ಸ್ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ರು ಹುಡುಗರೆಲ್ಲ. ಹುಡುಗರ ಹತ್ರ ಗಾಡಿ ಇತ್ತು, ನನಗೂ ಓಡ್ಸೋಕ್ಕೆ ಬರ್ತಿರ್ಲಿಲ್ಲ. ಸೊ ನಾನು ಅವ್ರ ಹತ್ರ ಒಂದು ಅರ್ಧ ಅರ್ಧ ಗಂಟೆ ಬಂದು ಕಲಿಯುವೆ ಡೈಲಿ, ಪ್ರಾಕ್ಟೀಸ್ ಮಾಡಿಕೊಂಡು ಆಮೇಲೆ ಆಟೋ ತಗೊಂಡು, ಬಾಡಿಗೆ ಆಟೋ ತಗೊಂಡು ಫೀಲ್ಡಿಗೆ ಇಳಿದಿದ್ದು. ಎಲ್ಲ ಇವತ್ತು ತಿಳಿಸ್ಕೊಡ್ತೀನಿ ಯಾವ ರೀತಿ ಗಾಡಿ ಓಡಿಸೋದು ಅಂತ. ಬನ್ನಿ. ಮೊದಲನೇದಾಗಿ ಇದು ತೋರಿಸ್ತೀನಿ. ಇದು ಬಂದು ಕ್ಲಚ್ಚು. ಇದು ಕ್ಲಚ್ಚು ಮತ್ತು ಗೇರು ಎರಡು ಒಂದೇ ಕಡೆ ಇರುತ್ತೆ. ಇದು ನೋಡ್ಬೋದು ನೀವು, ಇಲ್ಲಿ ಎನ್ ಅಂತ ಇದೆ, ಇದು ನ್ಯೂಟ್ಲು ಅಂತ. ಈ ಲೈನ್ ಬಂದು ಎನ್ ಅಂತ ಇದ್ರೆ ನ್ಯೂಟ್ಲಲ್ಲಿ, ಮತ್ತು ಇದು ಮೇಲೆತ್ತಿದ್ರೆ ಫಸ್ಟ್ ಗೇರು, ಮತ್ತು ಕೆಳಗಡೆ ಸೆಕೆಂಡು, ಫೋರ್ತು. ಮತ್ತು ಹಾಗೆ ಈ ಸ್ವಿಚ್ ಬಂದು ಎಡಗಡೆ ಇರುತ್ತೆ, ಲೆಫ್ಟು ಇಂಡಿಕೇಟ್ರು ಮತ್ತು ರೈಟ್ ಇಂಡಿಕೇಟರ್ದು. ಮತ್ತು ಇದು ಬಂದು ಗಾಡಿ ಹೆಡ್ಲೈಟ್ದು ಹೈ ಬೀಮು ಲೋ ಬೀಮು. ಇದು ಹೈ ಬೀಮು, ಇದು ಲೋ ಬೀಮು. ಮತ್ತು ಹಾಗೆ ರೈಟ್ ಸೈಡಿಗೆ ಬಂದರೆ ಇದು ಬಂದು ಎಕ್ಸಲೇಟ್ರು, ಮತ್ತು ಇದು ಹಾರನ್ನು, ಮತ್ತು ಇದು ಬಂದು ಹೆಡ್ಲೈಟು ಸ್ವಿಚ್ಚು, ಮೇನ್ ಸ್ವಿಚ್ಚು. ಇದು ಬಂದು ಪಾರ್ಕಿಂಗ್ ಸ್ವಿಚ್ಚು, ಇದು ಬಂದು ಹೆಡ್ಲೈಟ್ ಸ್ವಿಚ್ಚು. ಸೊ ಹೆಡ್ಲೈಟ್ ಹಾಕಿ ಹೈ ಬೀಮು ಲೋ ಬೀಮ್ ಮಾಡ್ಕೋಬೋದು. ಮತ್ತು ಈ ಸ್ವಿಚ್ ಬಂದು ವೈಫರ್ದು ಇಲ್ಲ ಐತಲ್ಲ, ವೈಫರ್ದು. ಇದು ಆಫ್ ಮೇಲ್ಗಡೆ ಕೆಳಗಡೆ ಆನು. ಮತ್ತು ಇದು ಬಂದು ಕೀ ಸ್ವಿಚ್ಚು. ಲೆಫ್ಟಿಗೆ ಆನ್ ಮಾಡಿದ್ರೆ ಪಾರ್ಕಿಂಗ್ ಆನ್ ಆಗುತ್ತೆ. ಇದು ಬಂದು ಇಂಟು ಮಾರ್ಕ್ ಐತೆ, ಇದು ಆಫು, ಇದು ಆನು. ಮತ್ತು ಫುಲ್ಲಿ ಕಡೆ ಹಾಕಿದ್ರೆ ಸ್ಟಾರ್ಟ್ ಆಗುತ್ತೆ.
ಇದು ಆಫ್ ಮಾಡ್ಕೊಳ್ಳೋಣ ಇವಾಗ. ಮತ್ತು ಈ ಕಡೆ ಕೆಲವೊಂದು ಸ್ವಿಚ್ಗಳಿದ್ದಾವೆ. ಇದು ಬಂದು ಸ್ಟಾರ್ಟ್ ಮಾಡೋ ಸ್ವಿಚ್ಚು, ಸ್ಟಾರ್ಟರ್ ಬಟನು. ಮತ್ತು ಇದು ಡಮ್ಮಿ ಇರುತ್ತೆ, ಯಾವುದೇ ಥರ ಇರಲ್ಲ. ನಾವು ಇದಕ್ಕೆ ಸಿಸ್ಟಮ್ಮು ಮತ್ತು ಹೆಡ್ಲೈಟ್ಗೆ ಬೇಕು ಅಂದರೆ ಎಕ್ಸ್ಟ್ರಾ ಲೈಟ್ಗಳು ಮತ್ತು ಲೈಟಿಂಗ್ ಸಿಸ್ಟಮ್ ಒಳಗಡೆ ಹಾಕ್ಸ್ಕೋಬೋದು. ಇದು ಬಂದು ಪಾರ್ಕಿಂಗ್ ಸ್ವಿಚ್ಚು, ಆನು ಆಫು. ಮತ್ತು ಇದು ಬಂದು CNGದು. CNGಲಿ ಗಾಡಿ ಓಡಿಸ್ಬೇಕಂದ್ರೆ ಮೇಲೆ ಒತ್ತಬೇಕು, ಪೆಟ್ರೋಲಲ್ಲಿ ಓಡಿಸ್ಬೇಕಂದ್ರೆ ಕೆಳಗಡೆ ಒತ್ತಬೇಕು. ಸೊ ನಮ್ಮ ಗಾಡಿ ಇವಾಗ CNGಲಿ ಐತೆ, CNGಲಿ ಇರುತ್ತೆ. ಮತ್ತು ಗಾಡಿಗೆ ಚಾರ್ಜರ್ ಫಿಟ್ ಮಾಡಿಸಿದ್ದೀನಿ ಎರಡು ಎಕ್ಸ್ಟ್ರಾ ನನಗೋಸ್ಕರ ಅಂತ. ನಾನು ಎರಡು ಫೋನ್ ಯೂಸ್ ಮಾಡೋದ್ರಿಂದ ಎರಡು ಚಾರ್ಜರ್ ಹಾಕ್ಸಿದ್ದೀನಿ. ಒಂದರಲ್ಲೇ ಎರಡು ಹಾಕ್ಕೋಬೋದು. ಸೊ ಒಂದರಲ್ಲೇ ಹಾಕ್ಕೊಂಡ್ರೆ ಸ್ಪೀಡಾಗಿ ಚಾರ್ಜ್ ಆಗಲ್ಲ, ಮತ್ತು ಈ ಪ್ಲಗ್ ಐತಲ್ಲ ಇದು ಬೇಗ ಕಿತ್ತೋಗ್ಬಿಡುತ್ತೆ, ಮತ್ತು ಇನ್ನೊಂದು ಸಲ ಅಮೌಂಟು ಹಾಕಬೇಕಾಗುತ್ತೆ. ಸೊ ಅದಕ್ಕೆ ನಾನು ಎರಡು ಹಾಕ್ಸ್ಕೊಂಡಿದ್ದೀನಿ. ಇದು ಸ್ಟ್ಯಾಂಡು, ಎರಡು ಫೋನ್ ಸ್ಟ್ಯಾಂಡು. ಮತ್ತು ಹಾಗೆ ಕೀ ಆನ್ ಮಾಡಿದ್ರೆ ಇಲ್ಲೇ ತೋರಿಸುತ್ತೆ. ಇವಾಗ ಗಾಡಿ ನ್ಯೂಟ್ರಲ್ ಐತೆ, ಮತ್ತು CNG on ಅಂತ ತೋರಿಸ್ತೈತೆ. CNG ಎಷ್ಟು ಪಾಯಿಂಟ್ ಇದೆ, ಫುಲ್ ಐತೆ ಟ್ಯಾಂಕ್ ನಂದು, ಫುಲ್ ತೋರಿಸುತ್ತೆ. ಮತ್ತು ಅದು ಬ್ಯಾಟ್ರಿದು, ಮತ್ತು ಇದು ಬಂದು ಯಾವುದು ಅಂತ ನನಗೂ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ತಿಳಿಸ್ಕೊಡ್ರಿ ನನಗೆ. ಸ್ಪೀಡ್ ಬಂದು 80ವರೆಗೂ ಇರುತ್ತೆ. ನಾವು ನಾರ್ಮಲ್ ಸ್ಪೀಡ್ ಹೋಗ್ತೀವಿ ಅಂದರೆ 40, 50, 60ವರೆಗೂ ಹೋಗ್ಬೋದು. ಜಾಸ್ತಿ ಹೋಗ್ತೀವಿ ಅಂದರೆ 80 ರೆಡ್ ತೋರಿಸೈತೆ 80ಗೆ. ಮತ್ತು 80 ಪ್ಲಸ್ಸು ಹೋಗುತ್ತೆ, ಇಲ್ಲಿವರೆಗೂ ಹೋಗುತ್ತೆ, 90ನೂ ಹೋಗುತ್ತೆ ಡೌನಲ್ಲಿ. ಮತ್ತು ನೈಸ್ ರೋಡ್ ಕಡೆ ಇದ್ದಾಗ ರೋಡ್ ಚೆನ್ನಾಗಿದ್ರೆ ಹೋಗುತ್ತೆ. ಇದು ಬಂದು ಬ್ರೇಕು. ಬ್ರೇಕಿಗೆ ಒಂದು ಸ್ಟ್ಯಾಂಡ್ ಹಾಕ್ಸ್ಕೊಂಡಿದ್ದೀನಿ ನಾನು, ಈಸಿ ಆಗಲಿ ತುಳಿಯೋಕ್ಕೆ ಬ್ರೇಕು ಅಂತ. ಸೊ ಸಿಂಪಲ್ಲಾಗಿ ಗಾಡಿ ನಿಂತ್ಕೊಬಿಡುತ್ತೆ ಇಷ್ಟು ತುಳಿದ್ರೆ. ಮತ್ತು ಇದು ಹ್ಯಾಂಡ್ ಬ್ರೇಕು, ಇವಾಗ ಲಾಕ್ ಆಗೈತೆ ಅದು. ಮತ್ತು ಇದು ರಿವರ್ಸ್ ಗೇರು, ಹಿಂಗೆ ಮೇಲೆತ್ತಬೇಕು, ಹಿಂಗೆ ಮೇಲೆತ್ತಬೇಕು, ಮತ್ತು ಕೆಳಗೆ ಬಿಡಬೇಕಂದ್ರೆ ಅದು ಹೋಗಲ್ಲ. ಅದು ಹಿಂಗೆ ಬಟನ್ ಇರುತ್ತೆ, ಇದು ನಂಬಿಕೆ ಆರಾಮಾಗಿ ಕೆಳಗಡೆ ಬಿಡಬೇಕು. ಇವಾಗ ಗಾಡಿ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ಸ್ಟಾರ್ಟರ್ ಬಟನ್ ಐತೆ, ಸ್ಟಾರ್ಟ್ ಮಾಡಬೇಕು. ಆಮೇಲೆ ಹ್ಯಾಂಡ್ ಬ್ರೇಕ್ ಇಳಿಸ್ಬೇಕು. ಹಳೆ ಗಾಡೀಲಿ ಹೈಡ್ಲಿಂಗ್ ತುಂಬ ಕಡಿಮೆ ಇರೋದು. ಇವಾಗ ಹೊಸ ಗಾಡಿ ಬರ್ತಾ ಇರೋ ಗಾಡೀಲೆಲ್ಲ ಹೈಡ್ಲಿಂಗ್ ಎಲ್ಲ ಚೆನ್ನಾಗೇ ಐತೆ. ನಾವು ಎಕ್ಸ್ಲೇಟ್ರ್ ಕೊಡಬೇಕು ಅಂತಲೇ ಏನೂ ಇಲ್ಲ, ರೋಡು ನಾರ್ಮಲ್ ಆಗಿದ್ದರೆ ಆರಾಮಾಗಿ ಹೋಗುತ್ತೆ ಗಾಡಿ. ಕ್ಲಚ್ ಹಿಡ್ಕೊಂಡು ಫಸ್ಟ್ ಗೇರ್ ಹಾಕಬೇಕು. ನೀವು ನೋಡ್ತಾ ಇದ್ದೀರಾ ಗಾಡಿ ಮೂವ್ ಆಗ್ತೈತೆ.
ಫಸ್ಟ್ ಗೇರಲ್ಲೇ ಹೋಗ್ತಾ ಇದ್ದೀನಿ ನಾನು. ಇವಾಗ ಗೇರ್ ಚೇಂಜ್ ಮಾಡ್ತೀನಿ ನೋಡ್ಕೊಳ್ರಿ. ಸೆಕೆಂಡ್ ಗೇರ್ಗೆ ಹಾಕ್ದೆ, ಸ್ವಲ್ಪ ಸ್ಪೀಡ್ ಆಯಿತು. ಇದು ಸ್ವಲ್ಪ ಡೌನ್ ಇರೋದ್ರಿಂದ ಎಕ್ಸ್ಲೇಟ್ರ್ ಕೊಡಬೇಕು ಅಂತ ಏನಿಲ್ಲ ನೋಡ್ರಿ. ಎಕ್ಸ್ಲೇಟ್ರ್ ಬೇಕು ಅಂದರೆ ಕೊಟ್ಕೋಬೋದು, ನಮ್ಗೆ ಹೆಂಗೆ ಬೇಕು, ಎಷ್ಟು ಸ್ಪೀಡ್ ಬೇಕು ಅಷ್ಟು ಸ್ಪೀಡ್ಗೆ. ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ದೀನಿ, ಅದಕ್ಕೆ ಸ್ಪೀಡಾಗಿ ಹೋಗಿ ತೋರ್ಸೋಕ್ಕಾಗ್ತಿಲ್ಲ. ಬಟ್ ನೀವು ಕಲಿಯೋದಲ್ವಾ, ನಿಮಗೆ ಮೆಲ್ಲಗೆ ಕಲಿಸ್ಕೊಟ್ರೆ ಇನ್ನೂ ಈಸಿ ಆಗುತ್ತೆ ನಿಮಗೆ ತೋರಿಸ್ಕೊಟ್ರೆ. ಸೆಕೆಂಡ್ ಗೇರ್ ಆಯಿತು. ಸೊ ಹಂಪ್ಸ್ ಹತ್ರ ಬಂದರೆ ಗಾಡಿನ ಮೊದಲು ಬ್ರೇಕ್ ತುಳಿದು ಆಮೇಲೆ ಕ್ಲಚ್ ಹಿಡಿದು ಮತ್ತೆ ಬಿಡಬೇಕು. ಸ್ವಲ್ಪ ಸ್ಪೀಡಲ್ಲಿತ್ತು ಅಂದರೆ ಸೆಕೆಂಡ್ ಗೇರಲ್ಲೇ ಮೂವ್ ಆಗುತ್ತೆ, ಇಲ್ಲ ತುಂಬ ಸ್ಲೋ ಆಯಿತು ಅಂದರೆ ಫಸ್ಟ್ ಗೇರಲ್ಲೇ ಮೂವ್ ಮಾಡಬೇಕು. ಯಾವುದೋ ಗಾಡಿ ಆಯಿತು, ಹೋಗ್ಬಿಡ್ಲಿ. ಮತ್ತು ಮೂರನೇ ಗೇರ್ಗೆ ಹಾಕ್ತಾಯಿದ್ದೀನಿ. ಮತ್ತು ಹಂಪ್ಸ್ ಬಂತು, ಬ್ರೇಕ್ ತುಳಿಬೇಕು, ಕ್ಲಚ್ ಹಿಡ್ಕೊಂಡು ಒಂದು ಗೇರ್ ಕಮ್ಮಿ ಮಾಡಿಕೊಂಡು ಸೊ ಮೂವ್ ಮಾಡಬೇಕು. ಮತ್ತು ಮೂರನೇ ಗೇರ್ ಹಾಕ್ತಾಯಿದ್ದೀನಿ. ಗಾಡಿ ಸ್ಪೀಡಲ್ಲಿತ್ತು ಅಂದರೆ ಆರಾಮಾಗಿ ಹೋಗುತ್ತೆ, ಸ್ಪೀಡಲ್ಲಿ ಇಲ್ಲ ಅಂದರೆ ಸ್ಲೋ ಆಗಿ ಹೋಗುತ್ತೆ. ಸೊ ಸ್ಲೋ ಆಗಿ ಹೋದರೆ ಗಾಡೀಲಿ ಈ ಥರ ಸೌಂಡ್ ಬರುತ್ತೆ, ಕೇಳಿಸ್ಕೊಳ್ರಿ. ಇವಾಗ ಸ್ವಲ್ಪ ಸ್ಪೀಡ್ ಆಯಿತು. ಸೊ ನಾಲ್ಕನೇ ಗೇರ್ ಹಾಕ್ತಾಯಿದ್ದೀನಿ. ಇಷ್ಟೇ. ಮತ್ತು ಲೆಫ್ಟಲ್ಲಿ ಮಿರರ್ ನೋಡ್ಕೋಬೇಕು, ರೈಟಲ್ಲಿ ಮಿರರ್ ನೋಡ್ಕೋಬೇಕು. ಗಾಡಿನ ಮಿರರ್ ನೋಡಿಕೊಂಡು ಓಡಿಸ್ಬೇಕು, ಹಾಗೆ ಯಾವತ್ತೂ ಓಡ್ಸೋಕೆ ಹೋಗ್ಬಾರ್ದು. ರೈಟ್ಗೆ ಲೆಫ್ಟ್ಗೆ ಗಾಡಿಗಳು ಬರ್ತಾನೇ ಇರುತ್ತೆ. ಬೈ ಮಿಸ್ಸಾಗಿ ನಾವು ಮಿರರ್ ನೋಡದೆ ರೈಟ್ಗೆ ಲೆಫ್ಟ್ಗೆ ಎಳೀತು ಅಂದರೆ ಗಾಡಿ ಟಚ್ ಆಗುತ್ತೆ, ಸುಮ್ಮನೆ ಪ್ರಾಬ್ಲಮ್ಗಳಾಗುತ್ತೆ. ಮತ್ತು ನೀವೆಲ್ಲಾದರೂ ಪಾರ್ಕಿಂಗ್ ಮಾಡ್ತೀನಿ ಅಂದರೆ ಸ್ವಲ್ಪ ಡೌನಲ್ಲಿತ್ತು ಅಂದರೆ ಫಸ್ಟ್ ಗೇರಲ್ಲಿ ಹಾಕಿದ್ರು ಕೂಡ ನೋಡ್ರಿ, ನೋಡಿ ಚೂರು ಶೇಕ್ ಆಯಿತಾ ನೋಡಿ, ಮತ್ತೆ ಶೇಕ್ ಆಯಿತು. ಸೊ ಫಸ್ಟ್ ಗೇರಲ್ಲಿದ್ದರೂ ಕೂಡ ಗಾಡಿ ಮೂವಿಂಗ್ ಆಗುತ್ತೆ. ಸೊ ಆ ಟೈಮಲ್ಲಿ ನೀವು ಹ್ಯಾಂಡ್ ಬ್ರೇಕ್ ಏನಿರುತ್ತೋ ಅದನ್ನು ಎಳೆದು ನಿಲ್ಲಿಸ್ಬಿಟ್ಟು ಹೋಗ್ರಿ. ಸೊ ಗಾಡಿ ಯಾವುದೇ ಥರ ಶೇಕ್ ಆಗಲ್ಲ, ಮುಂದಕ್ಕೆ ಹೋಗಲ್ಲ, ಸೇಫಾಗಿರುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೇ ಗಾಡಿ ಓಡಿಸೋದು. ಗಾಡಿ ಓಡಿಸೋದೇನು ಕಷ್ಟ ಏನಲ್ಲ, ತುಂಬ ಈಸಿ ಇದೆ. ಆದರೆ ಗಾಡಿನ ಬೆಳಿಗ್ಗೆಯಿಂದ ಸಂಜೆವರೆಗೂ ಓಡಿಸೋದೇ ಕಷ್ಟ. ನಿಮಗೆ ಗೊತ್ತಿರುತ್ತೆ ಬೆಂಗಳೂರು ಟ್ರಾಫಿಕ್ಕು ಹೇಗಿರುತ್ತೆ ಅಂತ. ಸೊ ಟೂ ವೀಲರ್ ಎತ್ಕೊಂಡು ಹೋದ್ರೂ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ಗಾಡಿ ಓಡ್ಸೋಕ್ಕಾಗಲ್ಲ. ಗ್ಯಾಪಲ್ಲಿ ನುಗ್ಗಿಸ್ಕೊಂಡು ಹೋಗ್ತೀನಿ ಅಂದರೂ ಆಗಲ್ಲ. ಅಂಥದ್ರಲ್ಲಿ ಒಂದು ಗಾಡಿ ಹಿಂದೆ ಒಂದು ಗಾಡಿ ನಿಂತ್ಕೊಂಡು ಟ್ರಾಫಿಕಲ್ಲಿ ಸಿಗ್ನಲಲ್ಲಿ ವೆಯ್ಟ್ ಮಾಡಿಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಓಡಿಸೋದು ಅಂದರೆ ತುಂಬ ಕಷ್ಟ ಇರುತ್ತೆ. ಹಾಗೆ ಯಾರಿಗಾದರೂ ಆಟೋ ಓಡಿಸ್ಬೇಕು ಅಂತಂದರೆ, ಕಲಿಬೇಕು ಅಂತಂದರೆ ನಾನೇ ಕಲಿಸ್ಕೊಡ್ತೀನಿ ಫ್ರೀಯಾಗಿ. ಫೋನ್ ಮಾಡಿರಿ, ಫ್ರೀಯಾಗಿದ್ದಾಗ ನಾನು ಬಂದು ನಿಮ್ಗೆ ಹೇಳ್ಕೊಡ್ತೀನಿ. ಕಲಿಯೋರು ಆಸೆ ಇದ್ದರೆ ಕಲೀಲಿ. ಯಾರಿಗಾದ್ರೂ ಆಟೋ ಓಡಿಸ್ಬೇಕು ಅನ್ನೋ ಆಸೆ ಇದ್ದರೆ ಆ ಬೈಕೇನ ತೀರಿಸ್ಕೊಳ್ರಿ ನನ್ನ ಮುಖಾಂತರ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡಾಕ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.
ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much.